ನಮಸ್ಕಾರ, NextNow News ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಟಾಪ್ ಸ್ಟೋರಿಗಳು: ರಾಹುಲ್ ಗಾಂಧಿ ಬಿಜೆಪಿ ಮೇಲೆ ಬರ್ಕೆ ಹಾಕ್ತಾರ? ಮೋದಿ ಟ್ರಂಪ್ ಟ್ವೀಟ್ ವಾರ್, ಕರ್ನಾಟಕ ಶಾಸಕರು ಜೈಲಿಗೆ. ಒಂದೊಂದನ್ನು ಡಿಟೇಲ್ ಆಗಿ ನೋಡೋಣ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಸುದ್ದಿ, ರಾಹುಲ್ ಗಾಂಧಿ ವರ್ಸಸ್ ಬಿಜೆಪಿ, ದಲಿತರ ಕೊನೆಯ ಸಾಲಿನ ಚಾರ್ಜ್. ಬಿಹಾರದಲ್ಲಿ ರಾಹುಲ್ ಗಾಂಧಿ ಅವರ ವೋಟರ್ ಅಧಿಕಾರ ಯಾತ್ರೆ ಬಿಜೆಪಿ ಮೇಲೆ ಬರ್ಕೆ ಹಾಕಿದ್ದಾರಾ? ಅವರ ಪ್ರಕಾರ ಬಿಜೆಪಿ ಸಮಾಜದ ದಲಿತ ಸಮುದಾಯವನ್ನು ಕೊನೆಯ ಸಾಲಿನಲ್ಲಿ ಇರಿಸಲು ಬಯಸುತ್ತದೆ. ಪ್ರಧಾನಿ ಮೋದಿ ಮತ್ತು ಚುನಾವಣಾ ಆಯೋಗವನ್ನು ಕೂಡ ಟಾರ್ಗೆಟ್ ಮಾಡಿದ್ದಾರೆ. ಇದರ ಹಿನ್ನೆಲೆ ಏನು? ಬಿಹಾರ್ ಒಂದು ಪ್ರಮುಖ ರಾಜಕೀಯ ಬ್ಯಾಟಲ್ ಗ್ರೌಂಡ್. ಈ ಮಾತುಗಳಿಂದ ದಲಿತ ಮತ್ತು ಮುಸ್ಲಿಂ ಮತದಾರರನ್ನು ಒಲಿಸಿಕೊಳ್ಳಲು ಪ್ರಯತ್ನ ಸ್ಪಷ್ಟ. ಎರಡು ಸಾವಿರದ ಇಪ್ಪತ್ನಾಲ್ಕು ಚುನಾವಣೆಗಳ ನಂತರ ರಾಜಕೀಯ ವಾತಾವರಣದಲ್ಲಿ ಈ ಟೀಕೆಗಳು ಬಹಳ ಮುಖ್ಯ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಎರಡನೇ ಸುದ್ದಿ, ಮೋದಿ ವರ್ಸಸ್ ಟ್ರಂಪ್, ಸತ್ತ ಅರ್ಥವ್ಯವಸ್ಥೆಗೆ ಜೋರ್ ಕೌಂಟರ್. ಟ್ರಂಪ್ ಅವರು ಭಾರತೀಯ ಅರ್ಥವ್ಯವಸ್ಥೆ ಸತ್ತಿದೆ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಪಿ ಎಂ ಮೋದಿ ಅವರು ಜಬರ್ದಸ್ತ್ ಕೌಂಟರ್ ನೀಡಿದರು. ಭಾರತ ಆತ್ಮನಿರ್ಭರ ಭಾರತದ ಮೂಲಕ ಹೊಸ ರಫ್ತು ದಾಖಲೆಯನ್ನು ಸೃಷ್ಟಿಸಿದೆ ಅಂತ ಹೇಳಿದರು. ಉದಾಹರಣೆಗೆ ನೋಡೋಣ ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಟೋಮೊಬೈಲ್ಸ್ ರಫ್ತು ಸುಮಾರು ಐವತ್ತು ಸಾವಿರ ಕೋಟಿ ಇತ್ತು. ಇಂದು ಅದು ವಾರ್ಷಿಕ ಒಂದು ಪಾಯಿಂಟ್ ಟೂ ಲಕ್ಷ ಕೋಟಿಗಳಿಗೆ ಪೆಟ್ಟಿಗೆ ಹೊಡೆದಿದೆ. ಇದು ಕೇವಲ ಟೀಕೆ ಉತ್ತರ ಅಲ್ಲ, ಇದು ಜಗತ್ತಿಗೆ ಒಂದು ಸಂದೇಶ. ಮೋದಿ ಅಂದರೆ ಭಯ ಇರಬೇಕು. ಭಾರತದಿಂದ America postal shock, services suspend. Trump ಅವರ ತೆರಿಗೆ ನೀತಿಯ ಪರಿಣಾಮ ನೇರವಾಗಿ ನಮಗೆ ಕಾಣಿಸಲಿದೆ. ಆಗಸ್ಟ್ ಇಪ್ಪತ್ತೈದರಂದು ಭಾರತ ಅಮೆರಿಕಾಗೆ ಹೆಚ್ಚಿನ ಅಂಚೆ ಸೇವೆಗಳನ್ನು ಸ್ಥಗಿತಗೊಳಿಸುತ್ತಿದೆ. ಇನ್ನು ಮುಂದೆ ನೂರು ಡಾಲರ್, ಸುಮಾರು ಏಳು ಸಾವಿರದ ಐದಕ್ಕಿಂತ ಕ್ಕಿಂತ ಕಡಿಮೆ ಮೌಲ್ಯದ ಚಿಕ್ಕ ಪಾರ್ಸಲ್ಗಳನ್ನು ಮತ್ತು ಗಿಫ್ಟ್ಗಳನ್ನು ಮಾತ್ರ ಕಳಿಸಲು ಅವಕಾಶ ಇರುತ್ತದೆ. ಸಿಂಪಲ್ ಆಗಿ ಹೇಳಬೇಕಂದ್ರೆ, ಈ ನಡುವೆ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡುತ್ತಿದ್ದವು ಅಂತ ಅಮೆರಿಕ ಅಸಮಾಧಾನ ತೋರಿಸಿತು. ಇದು ಅದಕ್ಕೆ ಒಂದು ರಾಜಕೀಯ ಆರ್ಥಿಕ ಜವಾಬ್. ಭಾರತೀಯ ಎಕ್ಸ್ಪೋರ್ಟರ್ಸ್ ಮತ್ತು ಅಮೆರಿಕಾಗೆ ಪಾರ್ಸಲ್ ಮಾಡುವ ಸಾಮಾನ್ಯ ಜನರ ಮೇಲೆ ಇದರ ಇಂಪ್ಯಾಕ್ಟ್ ಇದೆ. ಕರ್ನಾಟಕದಲ್ಲಿ Bigg Boss M L A Veerendra arrest. Karnataka ರಾಜ್ಯದಲ್ಲಿ ಒಂದು big breaking news. M L A Veerendra ಅವರನ್ನು ಬಹುಕೋಟಿ ರೂಪಾಯಿಯ ಜೂಜಾಚ ಜೂಜಾಟ ಮತ್ತು ಬೆಟ್ಟಿಂಗ್ ಪ್ರಕರಣದಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅವರಿಂದ ಕ್ಯಾಶ್, ಗೋಲ್ಡ್ ಮತ್ತು ಲಕ್ಷ ರೂಪಾಯಿಗಳ ಕಾರನ್ನು ಸೀಜ್ ಮಾಡಲಾಗಿದೆ. ಈ ಘಟನೆ ರಾಜ್ಯದಲ್ಲಿ ಭ್ರಷ್ಟಾಚಾರ ಮತ್ತು ಇಲ್ಲಿಗಲ್ ಆಕ್ಟಿವಿಟೀಸ್ ವಿರುದ್ಧ ಸರ್ಕಾರ ಸೀರಿಯಸ್ ಆಗಿ ಒಂದು ಸೀರಿಯಸ್ ಆಗಿದೆ ಅಂತ ಸೂಚಿಸುತ್ತದೆ. ರಾಜಕೀಯದಲ್ಲಿ ಜವಾಬ್ದಾರಿ ಎಷ್ಟು ಮುಖ್ಯ ಅಂತ ಡಿಬೇಟ್ ಮೂಡ್ ಮಾಡಬಹುದು. ಐದನೇ ಸುದ್ದಿ, ಇಸ್ರೋನ ಮತ್ತೊಂದು ಹ್ಯಾಟ್ರಿಕ್ ಚಂದ್ರಯಾನ ಫೋರ್ ಅನೌನ್ಸ್.
ಭಾರತದ ಸ್ಪೇ ಸ್ಪೇಸ್ ಮಿಷನ್ ಯಾವತ್ತಿಗೂ ನಿಲುಗಡೆ ಇಲ್ಲ. ಇಸ್ರೋ ಚೇರ್ಮನ್ ಚಂದ್ರಯಾನ್ ಫೋರ್ ಮಿಷನ್ ಅನ್ನು ಘೋಷಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರು ಅಂತ್ಯದೊಳಗೆ ಕನಿಷ್ಠ ಮೂರು ಸ್ಯಾಟಲೈಟ್ ಸ್ಯಾಟಲೈಟ್ಗಳನ್ನು ಲಾಂಚ್ ಮಾಡೋ ಯೋಜನೆ ಇದೆ. ಇದರ ಮುಖ್ಯ ಗೋಲ್ ನಮ್ಮ ನ್ಯಾವಿಗೇಷನ್ ಸಿಸ್ಟಮ್ ಅನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡೋದು. ಸಿಂಪಲ್ ಆಗಿ ಹೇಳಬೇಕಂದ್ರೆ ಇದರ ಅರ್ಥ ನಮ್ಮ ಜಿ ಪಿ ಎಸ್ ಸಿಸ್ಟಮ್ ಇನ್ನೂ ಅಕ್ಯುರೇಟ್ ಮತ್ತು ಸೇಫ್ ಆಗುತ್ತೆ. ಸ್ಪೇಸ್ನಲ್ಲಿ ಭಾರತ ಸಾಮರ್ಥ್ಯವನ್ನು ಇದು ಜಗತ್ತಿಗೆ ತೋರಿಸುತ್ತೆ. ಆರನೇ ಸುದ್ದಿ, ರೈತರ ಖಾತೆಗೆ ಬಿದ್ದ ಲಕ್ಷ್ಮಿ, ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರದ ಐದುನೂರ ಕೋಟಿ ಪಿ ಎಂ ಕಿಸಾನ್ ಬೋನಸ್. ರೈತ ಭಾಯಿಗಳಿಗೆ ಒಳ್ಳೆಯ ಸುದ್ದಿ. ಪಿ ಎಂ ಮೋದಿ ಅವರು ಪಿ ಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಇಪ್ಪತ್ತು ಸಾವಿರದ ಐದುನೂರು ಕೋಟಿ ರೂಪಾಯಿಗಳನ್ನು ಡೈರೆಕ್ಟ್ ರೈತರ ಬ್ಯಾಂಕಿಗೆ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇದು ಪ್ರತಿ ರೈತನಿಗೆ ವರ್ಷಕ್ಕೆ ಆರು ಸಾವಿರ ಡೈರೆಕ್ಟ್ ಬೆನಿಫಿಟ್ ಭಾಗ. ಈ ಹಣ ರೈತರ ಫೈನಾನ್ಸಿಯಲಿ ಹೆಲ್ಪ್ ಆಗಬಹುದು, ಕ್ರಾಪ್ ಗ್ರೋವಿಂಗ್ಗೆ ಹೆಲ್ಪ್ಫುಲ್ ಆಗುತ್ತೆ. ಇದು ರೂರಲ್ ಇಂಡಿಯಾ ಎಕನಾಮಿಗೆ ಒಂದು ಬೂಸ್ಟ್. ಏಳನೇ ಸುದ್ದಿ, ಸಿ ಬಿ ಐಗೆ ರೇಡ್, ಅನಿಲ್ ಅಂಬಾನಿ ಕಂಪನಿ ಮೇಲೆ ಫ್ರಾಡ್ ಚಾರ್ಜ್. ಇಂದಿನ ಅತಿ ಬಿಸಿ ಸುದ್ದಿ, ಸಿ ಬಿ I Anil Ambani ಅವರ ಕಂಪನಿ ರಿಲಯನ್ಸ್ ಕಮ್ಯುನಿಕೇಷನ್ ಮೇಲೆ ರೈಡ್ ನಡೆಸಿದೆ. ಎರಡು ಸಾವಿರ ಕೋಟಿ ಬ್ಯಾಂಕ್ ಫ್ರಾಡ್ ಕೇಸ್ನಲ್ಲಿ ಇದಾಗಿದೆ. ಈ ಮೂವಿನಿಂದ ದೇಶದ ಬಿಗ್ ಇಂಡಸ್ಟ್ರಿಯಲಿಸ್ಟ್ ವಿರುದ್ಧ ಸರ್ಕಾರ ಯಾವುದೇ ಭೇದ ಭಾವವಿಲ್ಲದೆ ಕೆಲಸ ಮಾಡುತ್ತಿದೆ ಅಂತ ಸಿಗ್ನಲ್ ಆಗುತ್ತೆ. ಸ್ಟಾಕ್ ಮಾರ್ಕೆಟ್ ಮತ್ತು ಬಿಸ್ನೆಸ್ ವರ್ಲ್ಡ್ ಮೇಲೆ ಇದರ ಇಂಪ್ಯಾಕ್ಟ್ ಬರಬಹುದು. ಸ್ನೇಹಿತರೆ, ಇದು ಇಂದಿನ ಮುಖ್ಯ ಸುದ್ದಿಗಳು ಸಾರಾಂಶ. ನಿಮ್ಮ ಅಭಿಪ್ರಾಯವನ್ನು ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ರಾಹುಲ್ ಗಾಂಧಿ ಅವರ ಆರೋಪ ನ್ಯಾಯಯುತವೇ? ಮೋದಿ ಟ್ರಂಪ್ ಟಕರದಲ್ಲಿ ನೀವು ಯಾರ ಬೆಂಬಲ? ಇಸ್ರೋನ ಹೊಸ ಮಿಷನ್ ಬಗ್ಗೆ ನಿಮ್ಮ ಉತ್ಸಾಹ ಎಷ್ಟು? ಈ ಸುದ್ದಿಗಳು ನಿಮ್ಮ ಗ್ರೂಪ್ನಲ್ಲಿ ಶೇರ್ ಮಾಡಿ ಮತ್ತು ಡಿಬೇಟ್ ಮಾಡಿ. ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ, ಏಕೆಂದರೆ ನಾವು ಪ್ರತಿದಿನ ಸಿಂಪಲ್ ಮತ್ತು ಕ್ಲಿಯರ್ ನ್ಯೂಸ್ ಚಂದ್ ನ್ಯೂಸ್ ತಂದು ಕೊಡ್ತೇವೆ. ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಮಾಡಿ, ಯಾವುದೇ ಸುದ್ದಿ ಮಿಸ್ ಆಗಬಾರದು. ನಿಮ್ಮ ಅಮೂಲ್ಯ ಸಮಯಕ್ಕೆ thanks. ನಮ್ಮ ತಮ್ಮ ಅಭಿಪ್ರಾಯಗಳನ್ನು ಶೇರ್ ಮಾಡಿ. ನಾಳೆ ಮತ್ತೆ ಸಿಗೋಣ ಜೈ ಸುದ್ದಿಗಳೊಂದಿಗೆ. ಜೈ ಹಿಂದ್. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.